ಎರಡು ಮಿತ್ರಗ್ರಹಗಳಿಂದ ಈ ಐದು ರಾಶಿಯವರ ಬಾಳು ಬಂಗಾರ ಸಂಪತ್ತಿನ ಸುರಿಮಳೆ. ನವೆಂಬರ್ ಇಪ್ಪತ್ತೈದರಂದು ಗುರು ಹಾಗೂ ಚಂದ್ರನ ಅನುಗ್ರಹದಿಂದಾಗಿ ಕೆಲ ರಾಶಿಯವರು ಸಕಲ ಸೌಕರ್ಯಗಳನ್ನು ಅನುಭವಿಸಲಿದ್ದಾರೆ. ಹಾಗಾದರೆ ತಿಂಗಳ ಕೊನೆಯಲ್ಲಿ ಯಾವ ರಾಶಿಯವರ ಮನೆಗೆ ಅದೃಷ್ಟ ಬಾಗಿಲು ತಟ್ಟುವುದು ಎಂದು ತಿಳಿಯಿರಿ. ಜ್ಯೋತಿಷ್ಯದ ಪ್ರಕಾರ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹಗಳಲ್ಲಿ ಒಂದಾದ ಗುರುವಿನ ಸಂಚಾರ ತುಂಬ ಮಹತ್ವದ್ದಾಗಿದೆ. ಸಂಪತ್ತು ಸೌಕರ್ಯಗಳನ್ನು ಕರುಣಿಸಿ ಸವಾಲುಗಳನ್ನು ಎದುರಿಸುವ ಶಕ್ತಿ ನೀಡುವ ಗುರು ಸಂಚಾರ ಕೆಲ ರಾಶಿಯವರಿಗೆ ಸಕಲ ವೈಭೋಗವನ್ನು ನೀಡಲಿದೆ. ಜ್ಯೋತಿಷ್ಯದ ಪ್ರಕಾರ ಗುರುವಿನ ಸ್ಥಾನ ದ್ವಾದಶಿ ರಾಶಿಗಳಲ್ಲಿ ಉತ್ತಮ ಸ್ಥಾನದಲ್ಲಿ ಇದ್ದರೆ ಅಂತಹ ರಾಶಿಯವರ ಆರ್ಥಿಕ ಹಾಗೂ ವೃತ್ತಿ, ವೈವಾಹಿಕ, ಸಾಮಾಜಿಕ ಜೀವನ ಸಂತೋಷದಿಂದ ಕೂಡಿರುವುದು. ಅಂದಹಾಗೆ ನವೆಂಬರ್ ಇಪ್ಪತ್ತೈದರಂದು ಚಂದ್ರ ಆಳುವ ಕಟಕ ರಾಶಿಯಲ್ಲಿ ಗುರು ಸಂಚಾರ ಮಾಡಿದರೆ ಗುರುವಿನಿಂದ ಏಳನೇ ಮನೆಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡುವುದು. ಈ ಎರಡು ಗ್ರಹಗಳು ಮಿತ್ರ ಗ್ರಹಗಳಾಗಿದ್ದು ಪರಸ್ಪರ ಏಳನೇ ಮನೆಯಲ್ಲಿ ಸಂಚಾರ ಮಾಡುವುದು. ಹಾಗಾದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ಶುಭ ಗ್ರಹಗಳ ಸ್ಥಾನ ಯಾವ ಐದು ರಾಶಿಯವರಿಗೆ ಈ ತಿಂಗಳು ಅದೃಷ್ಟವನ್ನು ಹೆಚ್ಚಿಸಲಿದೆ ಎಂದು ಈಗ ತಿಳಿಯೋಣ. ಒಂದು ವೃಷಭ ರಾಶಿ. ವೃಷಭ ರಾಶಿಯವರ ಮನಸ್ಥಿತಿ ಉತ್ತಮವಾಗಿರುತ್ತದೆ. ಕುಟುಂಬ ಜೀವನ ಸಂತೋಷದಿಂದ ಕೂಡಿರಲಿದೆ. ಕೌಟುಂಬಿಕ ಸಮಸ್ಯೆಗಳು ಕೊನೆಗೊಳ್ಳುವ ಸಮಯ ಇದು. ನೀವು ಕೆಲಸದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು. ತಾಳ್ಮೆಯಿಂದಿದ್ದರೆ ದೀರ್ಘಕಾಲದ ಪ್ರಯೋಜನಗಳನ್ನು ಪಡೆಯುವಿರಿ. ಕೌಟುಂಬಿಕ ಜೀವನ ಆಹ್ಲಾದಕರವಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಮಾತಿನಿಂದ ಇತರರಿಗೆ ಬೇಸರವಾಗುವಂತೆ ನಡೆದುಕೊಳ್ಳಬೇಡಿ. ಮಾತನಾಡುವಾಗ ನೀವು ಜಾಗರೂಕರಾಗಿರಬೇಕು. ಗುರುಚಂದ್ರನ ಸ್ಥಾನದಿಂದಾಗಿ ನೀವು ಅನಿರೀಕ್ಷಿತ ಲಾಭವನ್ನು ಗಳಿಸಬಹುದು. ಇದು ನಿಮ್ಮ ಬಜೆಟ್ನ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಈ ಸಮಯದಲ್ಲಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸುವುದು ಉತ್ತಮ. ಎರಡು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಸಮಯದಲ್ಲಿ ಕಡಿಮೆ ಶ್ರಮದಿಂದ ಅಧಿಕ ಲಾಭ ಸಿಗಲಿದೆ. ಸಂದರ್ಶನಗಳಿಗಾಗಿ ತಯಾರಿ ನಡೆಸುತ್ತಿರುವವರಿಗೆ ಶುಭ ಸುದ್ದಿ ಕಾದಿದೆ. ಕೆಲಸ ಮಾಡುವವರಿಗೆ ಪ್ರಗತಿಗೆ ಅವಕಾಶಗಳು ಹೆಚ್ಚಾಗಬಹುದು. ಸ್ಥಗಿತಗೊಂಡ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುವ ಸಮಯ ಇದು. ಸಂಬಂಧಗಳು ಆಹ್ಲಾದಕರವಾಗಿರುತ್ತವೆ. ಆದರೆ ಹಣಕಾಸಿನ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಯಾವುದೇ ಹೂಡಿಕೆ ಮಾಡುವ ಮೊದಲು ಮೈಯೆಲ್ಲ ಕಣ್ಣಾಗಿರಿ. ಆರೋಗ್ಯ ಉತ್ತಮವಾಗಿರಲಿದೆ. ವಿಶ್ರಾಂತಿ ತೆಗೆದುಕೊಳ್ಳಲು ಸಾಕಷ್ಟು ಸಮಯ ಸಿಗಲಿದೆ. ಉದ್ಯೋಗ ಸ್ಥಳದಲ್ಲಿ ಒತ್ತಡ ಕಡಿಮೆಯಾಗುವುದು. ಲಾಭದಾಯಕ ಹೊಸ ಹುದ್ದೆಗಳನ್ನು ಶುರು ಮಾಡಲು ಸಾಧ್ಯವಾಗಲಿದೆ. ಮೂರು ಕನ್ಯಾ ರಾಶಿ. ಕನ್ಯಾ ರಾಶಿಯ ಐದನೇ ಮನೆಯಲ್ಲಿ ಚಂದ್ರ ಹಾಗೂ ಹನ್ನೊಂದನೇ ಮನೆಯಲ್ಲಿ ಗುರು ಸಂಚಾರ ಮಾಡುವುದು. ಈ ಗ್ರಹಗಳ ಅನುಕೂಲಕರ ಸ್ಥಾನದಿಂದಾಗಿ ಕೆಲಸದಲ್ಲಿ ಹೊಸ ಉತ್ಸಾಹ ಕಂಡುಬರಲಿದೆ. ಸೋಮಾರಿತನ ದೂರವಾಗುವುದು. ಕೆಲಸದ ಸ್ಥಳದಲ್ಲಿ ಎಲ್ಲವನ್ನು ಗೆಲ್ಲುವ ಶಕ್ತಿ ನಿಮ್ಮದಾಗಲಿದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾತನಾಡುವ ಕೌಶಲ್ಯ ಹೆಚ್ಚು ಲಾಭವನ್ನು ತಂದುಕೊಡುವುದು. ನೀವು ಕೆಲಸದಲ್ಲಿ ತುಂಬ ಸಕ್ರಿಯರಾಗಿರುತ್ತೀರಿ. ಸಹೋದ್ಯೋಗಿಗಳೊಂದಿಗಿನ ಸಂಬಂಧಗಳು ಉತ್ತಮವಾಗಿರುತ್ತವೆ. ಆರ್ಥಿಕ ಸಂಕಷ್ಟಗಳು ದೂರವಾಗುವ ಸಮಯವಿದು. ಕೌಟುಂಬಿಕ ಜೀವನ ಸಂತೋಷದಿಂದ ಕೂಡಿರಲಿದೆ. ಆರೋಗ್ಯ ಭಾಗ್ಯವನ್ನು ಗುರುದೇವ ಕರುಣಿಸಲಿದ್ದಾರೆ. ಅವಿವಾಹಿತರಿಗೆ ವಿವಾಹವಾಗುವ ಯೋಗವೂ ಕೂಡಿ ಬರಲಿದೆ. ನಾಲ್ಕು ಧನುರ್ರಾಶಿ. ಗುರು ಮತ್ತು ಚಂದ್ರ ಈ ಎರಡು ಗ್ರಹಗಳ ಸ್ಥಾನದಿಂದಾಗಿ ರೂಪುಗೊಂಡ ಗಜಕೇಸರಿ ಯೋಗ ಧನುರ್ರಾಶಿಯವರಿಗೆ ಅನುಕೂಲತೆಗಳನ್ನು ನೀಡುವುದು. ವಿದ್ಯಾರ್ಥಿಗಳು ಪೋಷಕರ ಗೌರವವನ್ನು ಹೆಚ್ಚಿಸಲಿದ್ದಾರೆ. ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮ ಮಾಡುವವರಿಗೆ ಸಕಲ ವೈಭೋಗ ಪ್ರಾಪ್ತಿಯಾಗಲಿದೆ. ಹೊಸದಾಗಿ ಶುರು ಮಾಡಿದ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುವುದು. ಗುರುದೇವನಿಂದ ಆರ್ಥಿಕ ಚಿಂತೆಗಳು ದೂರವಾಗಲಿದೆ. ಚಂದ್ರನ ಸ್ಥಾನ ಜಾತಕದಲ್ಲಿ ಬಲವಾಗಿದ್ದು ನೆಮ್ಮದಿಯ ಜೀವನ ನಡೆಸಲು ಅವಕಾಶಗಳು ಸಿಗಲಿದೆ. ಈ ಸಮಯದಲ್ಲಿ ಕೌಟುಂಬಿಕ ಕಲಹಗಳು ನಿವಾರಣೆಯಾಗಿ ಹಣ ಹೂಡಿಕೆಯಿಂದ ಧನ ಪ್ರಾಪ್ತಿಯಾಗುವುದು. ಐದು ಕುಂಭರಾಶಿ. ಕುಂಭರಾಶಿಯ ಹನ್ನೆರಡನೇ ಮನೆಯಲ್ಲಿ ಚಂದ್ರ, ಐದನೇ ಮನೆಯಲ್ಲಿ ಗುರು ನಿಮ್ಮ ಆರ್ಥಿಕ ಜೀವನವನ್ನು ಸದೃಢವಾಗಿಸಲಿದ್ದಾರೆ. ಈ ಹಿಂದೆ ಆರಂಭಿಸಿದ ಹೊಸ ಹುದ್ದೆಗಳು ಇದೀಗ ಹೆಚ್ಚು ಲಾಭ ತಂದುಕೊಡಲಿದೆ. ಸ್ವಂತ ಉದ್ಯೋಗವನ್ನು ವಿಸ್ತರಿಸುವಿರಿ. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಕೀರ್ತಿ ಹೆಚ್ಚಾಗಲಿದೆ. ನೀವು ಮಾಡಿದ ಕೆಲಸಗಳನ್ನು ಗುರುತಿಸಿ ಗೌರವಿಸಲಾಗುವುದು. ಬಡ್ತಿಗೆ ಅವಕಾಶಗಳು ಸಿಗಲಿವೆ. ಕುಟುಂಬ ಜೀವನ ಆಹ್ಲಾದಕರವಾಗಿರುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಬದಲಾವಣೆಗಳನ್ನು ನೀವು ಕಾಣುವಿರಿ. ಆರೋಗ್ಯ ನೀವಂದುಕೊಂಡಂತೆ ಇರಲಿದೆ. ಆದರೆ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಹೆಚ್ಚು ಸಂಯಮದಿಂದ ಇರುವುದು ಒಳ್ಳೆಯದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.